ಕರಾವಳಿ ಜಿಲ್ಲೆಗೂ ಕೂಡ ಕಾಲಿಟ್ಟಿದೆ ವರುಣ ಸೈಕ್ಲೋನ್ನ ಪರಿಣಾಮ. ಧಾರಾಕಾರ ಮಳೆ ಆಗ್ತಾ ಇದೆ. ಮಳೆಯ ರಭಸಕ್ಕೆ ಮಂಗಳೂರಿನಲ್ಲಿ ಕಾಂಪೌಂಡ್ ಗೋಡೆಯೊಂದು ಕುಸಿದು ಬಿದ್ದಿದೆ. ಮಂಗಳೂರಿನಲ್ಲಾಗಿರುವ ಅವಘಡ ಇದು. ನಿರಂತರವಾಗಿ ಧಾರಾಕಾರವಾಗಿ ಸುರಿತಾ ಇರುವ ಮಳೆ ನೀರಿನ ರಭಸಕ್ಕೆ ಮನೆಯ ಕಾಂಪೌಂಡ್ ಕುಸಿದು ಬಿದ್ದಿದೆ. ಕರಂಗಲಪಾಡಿಯ C.J Kamath ರಸ್ತೆಯಲ್ಲಿ ಘಟನೆ ನಡೆದಿರೋದು. ಅಪಾರ್ಟ್ಮೆಂಟ್ನ ಕಾಂಪೌಂಡ್ಗೆ ಹಾನಿಯಾಗಿದೆ. ಚರಂಡಿ ಅವ್ಯವಸ್ಥೆಯಿಂದಾಗಿ ಅವಘಡ ಆಗಿದೆ ಅನ್ನೋ ಆರೋಪ ಕೇಳೋಕ್ ಸಿಕ್ಕಿದೆ.
ಚಂಡಮಾರುತದ ಕಾರಣದಿಂದಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ನಿರಂತರವಾಗಿ ಮಳೆ ಸುರಿತಾ ಇದೆ. ಮಳೆ ಸುರಿದಂತಹ ಪರಿಣಾಮವಾಗಿ ಕೆಲವೊಂದು ಕಡೆ ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು, ಕೆಲವೊಂದು ಕಡೆ ಗುಡ್ಡ ಕುಸಿದೆ, ಕೆಲವೊಂದು ಕಡೆ ಕಾಂಪೌಂಡ್ ಕೂಡ ಕುಸಿತ ಕಾಣ್ತಾ ಇರುವಂಥದ್ದು. ನಾನೀಗಿರುವಂಥದ್ದು ಮಂಗಳೂರಿನ ಏನು ಪ್ರಮುಖ ಭಾಗವಾದಂತಹ CG Kamath ರಸ್ತೆಯಲ್ಲಿದ್ದೇನೆ. ಇಲ್ಲಿ ಆ ಮನೆಯೊಂದರ ಕಾಂಪೌಂಡ್ ಕುಸಿತ ಆಗಿರುವಂಥದ್ದು ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು. ಮನೆಯ ಕಾಂಪೌಂಡ್ ಏನಿದೆ ಅದು ಒಂದು ಭಾಗಕ್ಕೆ ವಾಲಿ ನಿಂತಿರುವಂಥದ್ದು, ಹಿಂಭಾಗದ ಕಾಂಪೌಂಡು ಸಂಪೂರ್ಣವಾಗಿ ಕುಸಿತಗೊಂಡಿರುವಂಥದ್ದು, ಮನೆಯೊಳಗೂ ಕೂಡ ನೀರು ನುಗ್ಗಿರುವಂಥದ್ದು. ಅಂದರೆ ಆ ಭಾಗದಿಂದ ಏಕಾಏಕಿಯಾಗಿ ರಭಸವಾಗಿ ನೀರು ಹರಿದು ಈ ಭಾಗಕ್ಕೆ ಬಂದು ಇವರ ಮನೆಯೊಳಗೆ ಕೆಸರು ನೀರು ತುಂಬಿರುವಂಥದ್ದು. ಸದ್ಯ ಆ ಮನೆಯ ಮುಂಭಾಗದಲ್ಲಿ ಇದ್ದಂತಹ ಕೆಸರು ನೀರನ್ನು ಕ್ಲೀನಿಂಗ್ ಮಾಡುವಂತಹ ಕೆಲಸ ಕಾರ್ಯಕ್ಕೂ ಕೂಡ ಮನೆಯವರು ತೊಡಗಿರುವಂಥದ್ದು. ಅಂದರೆ ಮನೆಯ ಈ ಭಾಗ ಏನಿದೆ ಅಲ್ಲಿ ಸಂಪೂರ್ಣವಾಗಿ ಕೆಸರು ನುಗ್ಗಿತ್ತು. ಅಂದರೆ ಆ ಭಾಗದಿಂದ ಹರಿದಂತಹ ನೀರಿನ ಜೊತೆ ಕೆಸರು ಕೂಡ ಬಂದು ಆ ಮನೆಯ ಮುಂಭಾಗದಲ್ಲಿ ಶೇಖರಣೆಯಾಗಿತ್ತು. ಅದನ್ನು ಸದ್ಯ ಕ್ಲೀನಿಂಗ್ ಮಾಡುವ ಪ್ರೊಸೆಸ್ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಈ ಭಾಗದಲ್ಲಿದ್ದಂಥ ಫ್ಲ್ಯಾಟಿನ ಕಾಂಪೌಂಡು ಯಾವ ರೀತಿಯಾಗಿ ಕುಸಿದಿದೆ ಅನ್ನುವಂಥದ್ದನ್ನು ಗಮನಿಸಬಹುದು. ಅಂದರೆ ಫ್ಲ್ಯಾಟಿನ ಈ ಭಾಗದಲ್ಲಿ ಏಕಾಏಕಿಯಾಗಿ ನೀರು ಹರಿದು ಬಂದಿರತಕ್ಕಂಥದ್ದು. ಹೀಗಾಗಿ ಈ ಭಾಗದಲ್ಲಿದ್ದಂಥ ಕಾಂಪೌಂಡ್ ಏನಿದೆ ಅದು ಆ ಭಾಗಕ್ಕೆ ಏನೋ ನಿಂತು ಏನೋ ಹೋಗಿರುವಂಥದ್ದು, ಕುಸಿದಿರುವಂತಹ ದೃಶ್ಯವನ್ನು ಕೂಡ ಗಮನಿಸಬಹುದು. ಅಂದರೆ ಕಾಂಪೌಂಡು ಸಂಪೂರ್ಣವಾಗಿ ಒಂದು ಕಡೆ ವಾಲಿ ಇರುವಂಥದ್ದನ್ನು ಕೂಡ ನೀವೀಗ ಗಮನಿಸಬಹುದು. ಮತ್ತು ಈ CG Kamath ರಸ್ತೆಯಲ್ಲಿರುವಂತಹ ಕೃಷ್ಣಮೂರ್ತಿ ಅವರ ಮನೆಯ ಹಿಂಭಾಗದ ಕಾಂಪೌಂಡ್ ಏನಿದೆ ಅದು ಸಂಪೂರ್ಣವಾಗಿ ಕುಸಿದು ಬಿದ್ದಿರುವಂಥದ್ದು. ಮತ್ತು ಈ ಭಾಗ ಯಾವ ರೀತಿಯಾಗಿ ನೀರಿನ ರಭಸ ಇತ್ತು ಅನ್ನುವಂಥದ್ದು ಗಮನಿಸಬಹುದು. ಅಂದ್ರೆ ಆ CG Kamath ರಸ್ತೆಯ ಆ ಭಾಗದಲ್ಲಿ ಆ ಭಾಗದಿಂದಂತ ಹರ್ಜಿ ಕಾಮತ್ ರಸ್ತೆಯ ಆ ಭಾಗದಲ್ಲಿ ಆ ಭಾಗದಿಂದಂತ ಹರಿದಂತಹ ನೀರು ಏನಿದೆ ಅದು ಏಕಾಏಕಿಯಾಗಿ ಬಂದು ಇಲ್ಲಿದ್ದಂಥ ಕಾಂಪೌಂಡ್ ಕೂಡ ಬಿದ್ದಿರುವಂಥದ್ದು. ಜೊತೆಗೆ ಆ ಮನೆಯ ಮುಂಭಾಗದ ಕಾಂಪೌಂಡ್ ಕೂಡ ಒಂದು ಕಡೆ ವಾಲಿ ಇರುವಂಥದ್ದು, ಹಿಂಭಾಗದ ಕಾಂಪೌಂಡ್ ಸಂಪೂರ್ಣವಾಗಿ ಕುಸಿದಿರುವಂಥದ್ದು. ಜೊತೆಗೆ ಆ ಮನೆಯ ಮುಂಭಾಗ ಸಂಪೂರ್ಣವಾಗಿ ಕೆಸರುಮಯ ಆಗಿರುವಂಥದ್ದು. ಸದ್ಯ ಏನು ಕ್ಲೀನಿಂಗ್ ಮಾಡುವಂಥ ಕೆಲಸಕ್ಕೂ ಕೂಡ ಮುಂದಾಗ್ತಿರುವಂಥದ್ದು. ಮತ್ತು ಆ ಮನೆಯವರು ಆರೋಪ ಮಾಡ್ತಿರುವಂಥದ್ದು ಅಂದರೆ ಸರಿಯಾದಂಥ ಚರಂಡಿ ವ್ಯವಸ್ಥೆ ಎಲ್ಲ, ನೀರು ಏಕಾಏಕಿಯಾಗಿ ಹರಿದು ಬರುತ್ತೆ, ಹೀಗಾಗಿ ಈ ರೀತಿಯಾದಂಥ ಘಟನೆ ಆಗಿದೆ ಅನ್ನುವಂಥ ಒಂದು ಆರೋಪವನ್ನು ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru.
ಕರಾವಳಿ ಜಿಲ್ಲೆಗೂ ಕೂಡ ಕಾಲಿಟ್ಟಿದೆ ವರುಣ ಸೈಕ್ಲೋನ್ನ ಪರಿಣಾಮ. ಧಾರಾಕಾರ ಮಳೆ ಆಗ್ತಾ ಇದೆ. ಮಳೆಯ ರಭಸಕ್ಕೆ ಮಂಗಳೂರಿನಲ್ಲಿ ಕಾಂಪೌಂಡ್ ಗೋಡೆಯೊಂದು ಕುಸಿದು ಬಿದ್ದಿದೆ. ಮಂಗಳೂರಿನಲ್ಲಾಗಿರುವ ಅವಘಡ ಇದು. ನಿರಂತರವಾಗಿ ಧಾರಾಕಾರವಾಗಿ ಸುರಿತಾ ಇರುವ ಮಳೆ ನೀರಿನ ರಭಸಕ್ಕೆ ಮನೆಯ ಕಾಂಪೌಂಡ್ ಕುಸಿದು ಬಿದ್ದಿದೆ. ಕರಂಗಲಪಾಡಿಯ C.J Kamath ರಸ್ತೆಯಲ್ಲಿ ಘಟನೆ ನಡೆದಿರೋದು. ಅಪಾರ್ಟ್ಮೆಂಟ್ನ ಕಾಂಪೌಂಡ್ಗೆ ಹಾನಿಯಾಗಿದೆ. ಚರಂಡಿ ಅವ್ಯವಸ್ಥೆಯಿಂದಾಗಿ ಅವಘಡ ಆಗಿದೆ ಅನ್ನೋ ಆರೋಪ ಕೇಳೋಕ್ ಸಿಕ್ಕಿದೆ.
ಚಂಡಮಾರುತದ ಕಾರಣದಿಂದಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ನಿರಂತರವಾಗಿ ಮಳೆ ಸುರಿತಾ ಇದೆ. ಮಳೆ ಸುರಿದಂತಹ ಪರಿಣಾಮವಾಗಿ ಕೆಲವೊಂದು ಕಡೆ ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು, ಕೆಲವೊಂದು ಕಡೆ ಗುಡ್ಡ ಕುಸಿದೆ, ಕೆಲವೊಂದು ಕಡೆ ಕಾಂಪೌಂಡ್ ಕೂಡ ಕುಸಿತ ಕಾಣ್ತಾ ಇರುವಂಥದ್ದು. ನಾನೀಗಿರುವಂಥದ್ದು ಮಂಗಳೂರಿನ ಏನು ಪ್ರಮುಖ ಭಾಗವಾದಂತಹ CG Kamath ರಸ್ತೆಯಲ್ಲಿದ್ದೇನೆ. ಇಲ್ಲಿ ಆ ಮನೆಯೊಂದರ ಕಾಂಪೌಂಡ್ ಕುಸಿತ ಆಗಿರುವಂಥದ್ದು ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು. ಮನೆಯ ಕಾಂಪೌಂಡ್ ಏನಿದೆ ಅದು ಒಂದು ಭಾಗಕ್ಕೆ ವಾಲಿ ನಿಂತಿರುವಂಥದ್ದು, ಹಿಂಭಾಗದ ಕಾಂಪೌಂಡು ಸಂಪೂರ್ಣವಾಗಿ ಕುಸಿತಗೊಂಡಿರುವಂಥದ್ದು, ಮನೆಯೊಳಗೂ ಕೂಡ ನೀರು ನುಗ್ಗಿರುವಂಥದ್ದು. ಅಂದರೆ ಆ ಭಾಗದಿಂದ ಏಕಾಏಕಿಯಾಗಿ ರಭಸವಾಗಿ ನೀರು ಹರಿದು ಈ ಭಾಗಕ್ಕೆ ಬಂದು ಇವರ ಮನೆಯೊಳಗೆ ಕೆಸರು ನೀರು ತುಂಬಿರುವಂಥದ್ದು. ಸದ್ಯ ಆ ಮನೆಯ ಮುಂಭಾಗದಲ್ಲಿ ಇದ್ದಂತಹ ಕೆಸರು ನೀರನ್ನು ಕ್ಲೀನಿಂಗ್ ಮಾಡುವಂತಹ ಕೆಲಸ ಕಾರ್ಯಕ್ಕೂ ಕೂಡ ಮನೆಯವರು ತೊಡಗಿರುವಂಥದ್ದು. ಅಂದರೆ ಮನೆಯ ಈ ಭಾಗ ಏನಿದೆ ಅಲ್ಲಿ ಸಂಪೂರ್ಣವಾಗಿ ಕೆಸರು ನುಗ್ಗಿತ್ತು. ಅಂದರೆ ಆ ಭಾಗದಿಂದ ಹರಿದಂತಹ ನೀರಿನ ಜೊತೆ ಕೆಸರು ಕೂಡ ಬಂದು ಆ ಮನೆಯ ಮುಂಭಾಗದಲ್ಲಿ ಶೇಖರಣೆಯಾಗಿತ್ತು. ಅದನ್ನು ಸದ್ಯ ಕ್ಲೀನಿಂಗ್ ಮಾಡುವ ಪ್ರೊಸೆಸ್ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಈ ಭಾಗದಲ್ಲಿದ್ದಂಥ ಫ್ಲ್ಯಾಟಿನ ಕಾಂಪೌಂಡು ಯಾವ ರೀತಿಯಾಗಿ ಕುಸಿದಿದೆ ಅನ್ನುವಂಥದ್ದನ್ನು ಗಮನಿಸಬಹುದು. ಅಂದರೆ ಫ್ಲ್ಯಾಟಿನ ಈ ಭಾಗದಲ್ಲಿ ಏಕಾಏಕಿಯಾಗಿ ನೀರು ಹರಿದು ಬಂದಿರತಕ್ಕಂಥದ್ದು. ಹೀಗಾಗಿ ಈ ಭಾಗದಲ್ಲಿದ್ದಂಥ ಕಾಂಪೌಂಡ್ ಏನಿದೆ ಅದು ಆ ಭಾಗಕ್ಕೆ ಏನೋ ನಿಂತು ಏನೋ ಹೋಗಿರುವಂಥದ್ದು, ಕುಸಿದಿರುವಂತಹ ದೃಶ್ಯವನ್ನು ಕೂಡ ಗಮನಿಸಬಹುದು. ಅಂದರೆ ಕಾಂಪೌಂಡು ಸಂಪೂರ್ಣವಾಗಿ ಒಂದು ಕಡೆ ವಾಲಿ ಇರುವಂಥದ್ದನ್ನು ಕೂಡ ನೀವೀಗ ಗಮನಿಸಬಹುದು. ಮತ್ತು ಈ CG Kamath ರಸ್ತೆಯಲ್ಲಿರುವಂತಹ ಕೃಷ್ಣಮೂರ್ತಿ ಅವರ ಮನೆಯ ಹಿಂಭಾಗದ ಕಾಂಪೌಂಡ್ ಏನಿದೆ ಅದು ಸಂಪೂರ್ಣವಾಗಿ ಕುಸಿದು ಬಿದ್ದಿರುವಂಥದ್ದು. ಮತ್ತು ಈ ಭಾಗ ಯಾವ ರೀತಿಯಾಗಿ ನೀರಿನ ರಭಸ ಇತ್ತು ಅನ್ನುವಂಥದ್ದು ಗಮನಿಸಬಹುದು. ಅಂದ್ರೆ ಆ CG Kamath ರಸ್ತೆಯ ಆ ಭಾಗದಲ್ಲಿ ಆ ಭಾಗದಿಂದಂತ ಹರ್ಜಿ ಕಾಮತ್ ರಸ್ತೆಯ ಆ ಭಾಗದಲ್ಲಿ ಆ ಭಾಗದಿಂದಂತ ಹರಿದಂತಹ ನೀರು ಏನಿದೆ ಅದು ಏಕಾಏಕಿಯಾಗಿ ಬಂದು ಇಲ್ಲಿದ್ದಂಥ ಕಾಂಪೌಂಡ್ ಕೂಡ ಬಿದ್ದಿರುವಂಥದ್ದು. ಜೊತೆಗೆ ಆ ಮನೆಯ ಮುಂಭಾಗದ ಕಾಂಪೌಂಡ್ ಕೂಡ ಒಂದು ಕಡೆ ವಾಲಿ ಇರುವಂಥದ್ದು, ಹಿಂಭಾಗದ ಕಾಂಪೌಂಡ್ ಸಂಪೂರ್ಣವಾಗಿ ಕುಸಿದಿರುವಂಥದ್ದು. ಜೊತೆಗೆ ಆ ಮನೆಯ ಮುಂಭಾಗ ಸಂಪೂರ್ಣವಾಗಿ ಕೆಸರುಮಯ ಆಗಿರುವಂಥದ್ದು. ಸದ್ಯ ಏನು ಕ್ಲೀನಿಂಗ್ ಮಾಡುವಂಥ ಕೆಲಸಕ್ಕೂ ಕೂಡ ಮುಂದಾಗ್ತಿರುವಂಥದ್ದು. ಮತ್ತು ಆ ಮನೆಯವರು ಆರೋಪ ಮಾಡ್ತಿರುವಂಥದ್ದು ಅಂದರೆ ಸರಿಯಾದಂಥ ಚರಂಡಿ ವ್ಯವಸ್ಥೆ ಎಲ್ಲ, ನೀರು ಏಕಾಏಕಿಯಾಗಿ ಹರಿದು ಬರುತ್ತೆ, ಹೀಗಾಗಿ ಈ ರೀತಿಯಾದಂಥ ಘಟನೆ ಆಗಿದೆ ಅನ್ನುವಂಥ ಒಂದು ಆರೋಪವನ್ನು ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.